Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 1ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಕ್ಲಾಸನ್ನು ಪ್ರತಿದಿನ ಕನ್ಸಿಸ್ಟೆಂಟಾಗಿ ಕೇಳ್ತಾ ಇರುವಂತಹ ತಮ್ಮೆಲ್ಲರಿಗೂ ಕೂಡ ಒಂದು ರಿಕ್ವೆಸ್ಟ್ ಇದೆ. ಏನು ಅಂತಂದರೆ, ಪ್ರತಿಯೊಂದು ಕ್ಲಾಸ್ಗೆ ತಮ್ಮ ಒಂದು ಲೈಕ್ ಮತ್ತು ತಮ್ಮ ಒಂದು ಒಪಿನಿಯನ್ ಏನಿದೆ, ಕ್ಲಾಸಸ್ ಬಗ್ಗೆ ಒಪಿನಿಯನ್ ಏನಿದೆ ಮತ್ತು ಸಜೆಷನ್ಸ್ಗಳು ಏನಿದೆ ಅದನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ತಮ್ಮ ಲೈಕ್ ಮತ್ತು ಕಾಮೆಂಟ್ಸ್ಗಳು ಒಂದು ಮೋಟಿವೇಶನ್ ಕೊಡುತ್ತೆ ನಮಗೆ ಕನ್ಸಿಸ್ಟೆಂಟಾಗಿ ಕ್ಲಾಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಹೂಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಜಪಾನ್, ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಚೀನಾ ದೇಶದಲ್ಲಿ ಈ ಒಂದು ಸೇತುವೆ ಇದೆ. ಸೇತುವೆ ಹೆಸರೇನು? ಹೂಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ. ಈ ಸೇತುವೆ ಮೇಲೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಯಾಕೆ ಪ್ರಶ್ನೆಯನ್ನ ಕೇಳ್ತಾರೆ ಅಂದರೆ ಇದು ಜಗತ್ತಿನ ಅತಿ ಎತ್ತರದ ಸೇತುವೆ. ಜಗತ್ತಿನ ಅತಿ ಎತ್ತರದ ಸೇತುವೆ ಯಾವ ದೇಶದಲ್ಲಿದೆ ಅಂತ ಕೇಳ್ತಾರೆ. ಚೀನಾ ದೇಶದಲ್ಲಿದೆ. ಆ ಸೇತುವೆ ಹೆಸರೇನು ಅಂತ ಕೇಳ್ತಾರೆ. ಹೂಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಪ್ರಶ್ನೆ. ಈ ಸೇತುವೆಯ ಎತ್ತರ ಎಷ್ಟಿದೆ ಅಂತ ಕೇಳ್ತಾರೆ. 625 ಮೀಟರ್ ಎತ್ತರ ಇದೆ. ಈ ಸೇತುವೆಯ ಉದ್ದ ಎಷ್ಟಿದೆ ಅಂತ ಕೇಳ್ತಾರೆ. 2890 ಮೀಟರ್ ಉದ್ದ ಇದೆ. ಈ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಜಗತ್ತಿನ ಅತಿ ಎತ್ತರದ ಸೇತುವೆ ಅಂತ ಹೇಳಿ ಇದು ಖ್ಯಾತಿಯನ್ನು ಪಡ್ಕೊಳ್ಳುತ್ತೆ ಚೀನಾದ ಹೂಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ. ಇದು ಚೀನಾದ ಗೈಜೌನಲ್ಲಿರುವ ಒಂದು ತೂಗು ಸೇತುವೆ ಆಗುತ್ತೆ. ನಮಗೆ ಎಕ್ಸಾಕ್ಟ್ ಲೊಕೇಶನ್ ಅನ್ನು ನೋಡೋದಾದ್ರೆ ಚೀನಾದ ಗೈಜೌ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಇರುವಂತಹ ಒಂದು ತೂಗು ಸೇತುವೆ ಇದಾಗುತ್ತೆ. ಇದಕ್ಕೆ ಇನ್ನೊಂದು ಹೆಸರಿದೆ, ಭೂಮಿಯ ಬಿರುಕು ಅಥವಾ the earth crack ಅಂತ ಕೂಡ ಕರೀತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಇನ್ನೊಂದು ಪಾಯಿಂಟ್ ಗಮನಕ್ಕೆ ಇರಬೇಕು. ಬಿಪನ್ ನದಿಯ ಮೇಲೆ 625 ಮೀಟರ್ ಎತ್ತರದಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹೂಜಿಯಾಂಗ್ ಗ್ರ್ಯಾಂಡ್ ಕೆನಿಯನ್ ಸೇತುವೆ ಯಾವ ನದಿಯ ಮೇಲೆ ನಿರ್ಮಾಣ ಮಾಡಿದ್ದಾರೆ ಅಂತ ಕೂಡ ಕೇಳ್ತಾರೆ. ಬಿಪನ್ ನದಿ. ಈ ಸೇತುವೆ ಉದ್ದ 2890 ಮೀಟರ್ ಉದ್ದ ಇದೆ. ಇನ್ನು ಜಗತ್ತಿನ ಪ್ರಮುಖ ಎತ್ತರದ ಸೇತುವೆಗಳ ಬಗ್ಗೆ ಒಂದು ಕಿರುನೋಟವನ್ನು ನೋಡೋಣ. ಮೊದಲನೇ ಸ್ಥಾನ ಹೂಜಿಯಾಂಗ್ ಸೇತುವೆ ಚೀನಾದಲ್ಲಿದೆ. ಎರಡನೇ ಅತಿ ಎತ್ತರದ ಸೇತುವೆ ಡೂಸ್ ಸೇತುವೆ, ಇದು ಕೂಡ ಚೀನಾದಲ್ಲಿದೆ. ಮೂರನೇ ಅತಿ ಎತ್ತರದ ಸೇತುವೆ ಸಿದು ನದಿ ಸೇತುವೆ, ಇದು ಕೂಡ ಚೀನಾದಲ್ಲಿದೆ. ನಾಲ್ಕನೇ ಅತಿ ಎತ್ತರದ ಸೇತುವೆ ಪುಲಿ ಸೇತುವೆ, ಇದು ಕೂಡ ಚೀನಾದಲ್ಲಿದೆ. ಟಾಪ್ 4 ಅತಿ ಎತ್ತರದ ಸೇತುವೆಗಳೇನಿದೆ, ಬ್ರಿಡ್ಜಸ್ ಏನಿದೆ, ಅವೆಲ್ಲವೂ ಕೂಡ ಚೀನಾದಲ್ಲೇ ಇದೆ.
ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಸಂಸ್ಥೆ ವಿಶ್ವದ ಮೊದಲ AI virus ಅನ್ನ ಸೃಷ್ಟಿ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯ, ಭಾರತೀಯ ವಿಜ್ಞಾನ ಸಂಸ್ಥೆ, IIT Bombay, IIT Delhi. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಏನು ಮಾಡಿದ್ರು ಅಂದರೆ ಇತ್ತೀಚೆಗೆ ಒಂದು AI virus ಅನ್ನ ಸೃಷ್ಟಿ ಮಾಡಿದ್ದಾರೆ. ಕೃತಕ ಬುದ್ಧಿಮತ್ತೆ ಆಧಾರಿತ ಒಂದು ವೈರಸ್ ಅನ್ನ ಸೃಷ್ಟಿ ಮಾಡ್ತಾರೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಈ ವೈರಸ್ನ ವಿಶೇಷತೆ ಏನು ಅಂದರೆ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂತಹ ಒಂದು ವೈರಸ್ ಇದಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಉದ್ದೇಶ ಗೊತ್ತಿರಬೇಕು, ಅದರ ಫಂಕ್ಷನ್ ಕೂಡ ಗೊತ್ತಿರಬೇಕು. ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಬ್ಯಾಕ್ಟೀರಿಯಾವನ್ನು ಕೊಲ್ಲಬಲ್ಲಂತಹ ಒಂದು AI virus ಅನ್ನ ಸೃಷ್ಟಿ ಮಾಡಿದ್ದಾರೆ. ಇದು ಇ ಕೋಲಿ ಅಂದರೆ ಎಸ್ಕರಿಷಿಯಾ ಕೋಲಿ ಅಂತ ಕರಿತೀವಿ. ಇ ಕೋಲಿ ಬ್ಯಾಕ್ಟೀರಿಯಾದ ವಿರುದ್ಧ ಪರಿಣಾಮಕಾರಿಯಾಗಿರುವಂತಹ ಫಿಕ್ಸ್ 174 ಬಳಸಿ ವಿಜ್ಞಾನಿಗಳು ಪ್ರಯೋಗವನ್ನು ನಡೆಸುತ್ತಾರೆ. ಇನ್ನು ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಪಾಯಿಂಟ್ಗಳನ್ನು, ರೀಸೆಂಟ್ ಡೆವಲಪ್ಮೆಂಟ್ಗಳನ್ನು ನೋಡೋಣ. ಭಾರತ ಇತ್ತೀಚೆಗೆ AI ಆಡಳಿತ ರೂಪುರೇಷೆಗಳನ್ನು ಬಿಡುಗಡೆ ಮಾಡಿರುತ್ತೆ. ಇದು AIನ ಸುರಕ್ಷತೆ, ನಿಯಂತ್ರಣ ಮತ್ತು ಜಾಗತಿಕ ಮಾನದಂಡಗಳಿಗೆ ಹೊಂದಾಣಿಕೆಯನ್ನು ಸೂಚಿಸುತ್ತೆ. ಇಂಡಿಯಾ AI mission ಅಡಿಯಲ್ಲಿ 500ಕ್ಕಿಂತ ಹೆಚ್ಚು ಡಾಟಾ ಲ್ಯಾಬ್ಗಳನ್ನು ಭಾರತದ ಎಲ್ಲೆಡೆ ಸ್ಥಾಪನೆ ಮಾಡಲಾಗ್ತಾ ಇದೆ. ಮತ್ತು ಇತ್ತೀಚೆಗೆ ಆಂಧ್ರ ಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ನ ಕೂಡ ಸ್ಥಾಪನೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜೀನ್ ಡಿಲಿಟೆಡ್ ದೀವಾ ಅನ್ನುವಂತಹ ಒಂದು ಲಸಿಕೆಯನ್ನ ಇತ್ತೀಚೆಗೆ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಯ್ಕೆಗಳು Indian Immunologicals Limited, IIT Bombay, ಭಾರತೀಯ ವಿಜ್ಞಾನ ಸಂಸ್ಥೆ, IIT Delhi. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತದ ಮೊದಲ IBR ಲಸಿಕೆಯನ್ನ ಅಭಿವೃದ್ಧಿಪಡಿಸಿರ್ತಾರೆ. IBR ಲಸಿಕೆ ಯಾರು ಅಭಿವೃದ್ಧಿಪಡಿಸ್ತಾರೆ? ಹೈದರಾಬಾದ್ನ ಒಂದು ಲಸಿಕೆ ತಯಾರಿಕಾ ಕಂಪನಿ ಇಂಡಿಯನ್ ಇಮ್ಯುನೋಲಾಜಿಕಲ್ಸ್ ಲಿಮಿಟೆಡ್ ಅನ್ನುವಂತಹ ಒಂದು ಸಂಸ್ಥೆ ಅಭಿವೃದ್ಧಿಪಡಿಸಿರುತ್ತೆ. ಸೋಂಕಿತ ಜಾನುವಾರುಗಳ ಮೂಗು ಮತ್ತು ಗಂಟಲಿನ ಉರಿಯೂತ ಕಾಯಿಲೆಗೆ ಇದು ಮೊದಲ ಲಸಿಕೆ ಆಗುತ್ತೆ. ಈ ಲಸಿಕೆ ಹೆಸರೇನು? Gene deleted Diva. Gene deleted Diva ಅನ್ನೋದು ಲಸಿಕೆಯ ಹೆಸರಾಗುತ್ತೆ. ಲಸಿಕೆಯ ಕಂಪನಿ ಗೊತ್ತಿರಬೇಕು, ಲಸಿಕೆಯ ಹೆಸರು ಗೊತ್ತಿರಬೇಕು, ಯಾರು ತಯಾರಿ ಮಾಡಿದ್ರು ಅಂತ ಕೂಡ ಗೊತ್ತಿರಬೇಕಾಗತ್ತೆ. ಹೈದರಾಬಾದ್ನ ಲಸಿಕೆ ತಯಾರಿಕಾ ಕಂಪನಿ ಇಂಡಿಯನ್ ಇಮ್ಯುನೋಲಾಜಿಕಲ್ಸ್ ಲಿಮಿಟೆಡ್ ಈ ಒಂದು ಸೋಂಕಿತ ಜಾನುವಾರುಗಳ ಮೂಗು ಮತ್ತು ಗಂಟಲಿನ ಉರಿಯೂತ ಕಾಯಿಲೆಗೆ ಭಾರತದ ಮೊದಲ ಲಸಿಕೆ ಜೀನ್ ಡಿಲಿಟೆಡ್ ದೀವಾ ಅನ್ನುವಂಥ ಲಸಿಕೆಯನ್ನು ಅಭಿವೃದ್ಧಿಪಡಿಸಿರುತ್ತೆ.
ಈ ಲಸಿಕೆ ಸೋಂಕಿತ ಜಾನುವಾರುಗಳಿಂದ ಬೇರೆ ಜಾನುವಾರುಗಳನ್ನು ರಕ್ಷಣೆ ಮಾಡುತ್ತೆ. ಈ ಭಾರತದಲ್ಲಿ IBR ಅನ್ನೋದು, IBR ಅಂದರೆ ಇನ್ಫೆಕ್ಷಿಯಸ್ ಬೊವೈನ್ ರೈನೋಟ್ರಾಕೈಟಿಸ್, ಅದರ ಫುಲ್ ಫಾರ್ಮ್ ಆಗುತ್ತೆ. ರೋಗದ ಹೆಸರೇನು? ಇನ್ಫೆಕ್ಷಿಯಸ್ ಬೊವೈನ್ ರೈನೋಟ್ರಾಕೈಟಿಸ್ ಅನ್ನೋದು ಅದರ ಫುಲ್ ಫಾರ್ಮ್ ಆಗುತ್ತೆ. ಭಾರತದಲ್ಲಿ IBR ಎನ್ನುವುದು ಒಂದು ಸಾಂಕ್ರಾಮಿಕ ರೋಗ ಆಗುತ್ತೆ. ಗಾಳಿಯ ಮೂಲಕ ಇದು ಹರಡುತ್ತೆ ಮತ್ತು ಸಂತಾನೋತ್ಪತ್ತಿ ಮೇಲೆ ಪರಿಣಾಮವನ್ನು ಬೀರುತ್ತೆ. ಜಾನುವಾರುಗಳಲ್ಲಿ ಮುಖ್ಯವಾಗಿ ಬಂಜೆತನ, ಕಡಿಮೆ ಹಾಲು ಉತ್ಪಾದನೆ ಮತ್ತು ಗರ್ಭಪಾತಕ್ಕೂ ಕೂಡ ಇದು ಕಾರಣ ಆಗುತ್ತೆ. ಇನ್ನು IBR ಏನಿದೆ ಇದು ಬೊವೈನ್ ಹರ್ಪಿಸ್ ವೈರಸ್ ಇದನ್ನು ಉಂಟು ಮಾಡುತ್ತೆ ಅನ್ನೋದು ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಭಾರತ ಯಾವ ವರ್ಷದ ಒಳಗಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವಂತಹ ಒಂದು ಗುರಿಯನ್ನು ಹೊಂದಿದೆ? ಆಯ್ಕೆಗಳು 2027, 2045, 2047, 2050. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. 2047ರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವಂತಹ ಒಂದು ಗುರಿಯನ್ನು ಹೊಂದಿರುತ್ತೆ. ಪ್ರಸ್ತುತ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಆಗುತ್ತೆ. ಪ್ರಸ್ತುತ ಅಮೆರಿಕ, ಜಪಾನ್, ಕೆನಡಾ ಇವೆಲ್ಲವೂ ಕೂಡ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಾಗುತ್ತೆ. ಸೊ ಆ ಒಂದು ಸಾಲಿನಲ್ಲಿ ಭಾರತ ಸೇರಬೇಕು ಅನ್ನೋದು ಕೂಡ ಎಲ್ಲರ ಆಶೆ ಆಗಿರುತ್ತೆ. 2047ರ ಒಳಗಾಗಿ ಆ ಗುರಿಯನ್ನು ತಲುಪುವಂತಹ ಒಂದು ನಿರ್ಧಾರ ಅಥವಾ ಆ ಒಂದು ನಿಟ್ಟಿನಲ್ಲಿ ಹೆಜ್ಜೆ ಕೂಡ ಇಡ್ತಾ ಇದೆ. ಮತ್ತು ಭಾರತ ಮುಂದಿನ 25 ವರ್ಷಗಳಲ್ಲಿ 30 ಟ್ರಿಲಿಯನ್ನ ಆರ್ಥಿಕತೆಯನ್ನು ಹೊಂದುವಂತಹ ಗುರಿಯನ್ನು ಕೂಡ ಹೊಂದಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಈ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಭಾರತದಲ್ಲಿ 75% ಸಂಪತ್ತೇನಿದೆ ಅದು 10% ಭಾರತೀಯರಲ್ಲಿ ಕೇಂದ್ರೀಕೃತ ಆಗಿರುತ್ತೆ. ಸಂಪತ್ತಿನ ವಿಕೇಂದ್ರೀಕರಣ ಭಾರತದಲ್ಲಿ ತುಂಬ ಕಡಿಮೆ. ಇನ್ನು ಕೆಲವೊಂದು ಪಾಯಿಂಟ್ಗಳನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಮುಖ್ಯವಾಗಿ ಯಾವ ವರ್ಷದ ಒಳಗಾಗಿ ಭಾರತ ಒಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಗುರಿಯನ್ನು ಹೊಂದಿದೆ? 2047. ಮತ್ತು ಮುಂದಿನ 25 ವರ್ಷಗಳಲ್ಲಿ 30 ಟ್ರಿಲಿಯನ್ ಆರ್ಥಿಕತೆಯನ್ನು ಸಾಧಿಸುವಂತಹ ಗುರಿಯನ್ನು ಕೂಡ ಹೊಂದಿರುತ್ತೆ. ಇನ್ನು GDPಯ ಆಧಾರದ ಮೇಲೆ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶಗಳು ಯಾವ್ದ್ಯಾವುದು? America, China, Germany, Bharat, Japan. 2025-26ರಲ್ಲಿ ಭಾರತದ ಆರ್ಥಿಕತೆಯ ಬೆಳವಣಿಗೆಯ ದರ ಎಷ್ಟಿದೆ ಅಂದರೆ 6.3ರಿಂದ 6.8% ಇದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾವ ದೇಶ ವಿದೇಶಗಳಲ್ಲಿ ನಿರ್ಮಾಣ ಮಾಡಿದ ಸಿನಿಮಾಗಳ ಮೇಲೆ 100% ಸುಂಕವನ್ನು ಘೋಷಣೆ ಮಾಡಿದೆ? ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ಜಪಾನ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಅಮೆರಿಕ ಸಿನಿಮಾ ಮಾತ್ರ ಅಲ್ಲ, ಇತ್ತೀಚೆಗೆ ಈ ಒಂದು ಔಷಧಗಳ ಮೇಲೆ ಕೂಡ 100% ಸುಂಕವನ್ನು ಹೇರಿದೆ ಆಲ್ರೆಡಿ. ಇವಾಗ ಮತ್ತೆ ವಿದೇಶಗಳಲ್ಲಿ ನಿರ್ಮಾಣ ಮಾಡಿದಂತಹ ಚಲನಚಿತ್ರಗಳೇನಿರುತ್ತೆ, ಇವಾಗ ಭಾರತದ ಚಲನಚಿತ್ರಗಳು ಅಮೆರಿಕಾದಲ್ಲಿ ಪ್ರದರ್ಶನ ಆಗಬೇಕು ಅಂತಂದರೆ ಅವುಗಳ ಮೇಲೆ 100% ಒಂದು ಸುಂಕವನ್ನು ಅಮೆರಿಕ ಸರ್ಕಾರ ಹೇರ್ತಾ ಇದೆ.
ಈ ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮತ್ತು ಇತ್ತೀಚೆಗೆ ಇನ್ನೊಂದು ನ್ಯೂಸಲ್ಲಿದೆ, ಚೀನಾ. ಚೀನಾ ಏನು ಮಾಡಿದೆ ಅಂತಂದರೆ ಭಾರತದ ಔಷಧಗಳ ಮೇಲೆ ಇದ್ದಂಥ ಸುಂಕ ಏನಿತ್ತು 30%ರಷ್ಟಿತ್ತು, ಅದನ್ನು 0% ಅಂದರೆ ಶೂನ್ಯಕ್ಕೆ ಇಳಿಸಿರುತ್ತೆ, ಶೂನ್ಯಕ್ಕೆ ಇಳಿಸಿರುತ್ತೆ. ಸೊ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ, ಯಾಕಂದರೆ ಇವುಗಳನ್ನು ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ನಾವು ಡಿಸ್ಕಸ್ ಮಾಡಿರ್ತೀವಿ. ಸೊ ನೀವೇನಾದರೂ ಪ್ರೀವಿಯಸ್ ಕ್ಲಾಸಸ್ಸನ್ನು ನೋಡಿರಲಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಪ್ಲೇಲಿಸ್ಟ್ನ ಲಿಂಕನ್ನು ಕೊಟ್ಟಿರ್ತಾರೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ನೋಡ್ಬೋದು ಮತ್ತು ಎವ್ರಿ ಡೇ ಮಾರ್ನಿಂಗ್ 9 AMಗೆ ಎವ್ರಿ ಡೇ ಕರೆಂಟ್ ಅಫೇರ್ಸನ್ನು ಕೂಡ ತಾವು ನೋಡ್ಬೋದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾರು RBIನ ಉಪ ಗವರ್ನರ್ ಆಗಿ ನೇಮಕ ಆಗಿದ್ದಾರೆ? ಆಯ್ಕೆಗಳು ವಿಪಿನ್ ಗರ್ಗ್, ಶಿರೀಶ್ ಮುಖರ್ಜಿ, ಶೈಲೇಂದ್ರ ನಾಯ್ಡು, ಶಿರೀಶ್ ಚಂದ್ರ ಮುರ್ಮು. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಶಿರೀಶ್ ಚಂದ್ರ ಮುರ್ಮು ಅವರು RBIನ ಉಪ ಗವರ್ನರ್ ಆಗಿ ಇತ್ತೀಚೆಗೆ ನೇಮಕ ಆಗ್ತಾರೆ. RBI, Reserve Bank of India. So ನಮಗೆ ಉಪ ಗವರ್ನರ್ ಯಾರು ಅಂತ ಗೊತ್ತಾದರು, ಶಿರೀಶ್ ಚಂದ್ರ ಮುರ್ಮು. ಹಾಗಾದರೆ ಗವರ್ನರ್ ಯಾರಿದ್ದಾರೆ ಅದು ಕೂಡ ಗೊತ್ತಿರಬೇಕು, ಸಂಜಯ್ ಮಲ್ಹೋತ್ರ. ಸಂಜಯ್ ಮಲ್ಹೋತ್ರ ಗವರ್ನರ್ ಇದ್ದಾರೆ. ಇನ್ನು RBI ಸ್ಥಾಪನೆ ಆಗಿದ್ದು ಯಾವಾಗ? 1935ರಲ್ಲಿ ಹಿಲ್ಟನ್ ಯಂಗ್ ಕಮಿಷನ್ನ ಒಂದು ಆಧಾರದ ಮೇಲೆ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ ಮತ್ತು 1949ರಲ್ಲಿ ರಾಷ್ಟ್ರೀಕರಣ ಆಗುತ್ತೆ. ಮತ್ತು RBI ಮುಖ್ಯವಾಗಿ ಒಂದು ಮೌಲ್ಯ ನೀತಿ ಸಮಿತಿಯನ್ನು ಪ್ರತಿ 2 ತಿಂಗಳಿಗೆ ಒಂದು ಬಾರಿ ನಿಶ್ಚಯ ಮಾಡುತ್ತೆ. ಹಾಗೆ repo rate, reverse repo rate, bank ರೇಟ್ಗಳನ್ನು ಕೂಡ ನಿರ್ಧಾರ ಮಾಡುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2025ರ ಮಹಿಳಾ ಏಕದಿನ ಕ್ರಿಕೆಟ್ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಿತು ಅಥವಾ ನಡೆಯಲಿದೆ? ಆಯ್ಕೆಗಳು ಶ್ರೀಲಂಕಾ, ಭಾರತ, ಪಾಕಿಸ್ತಾನ್, ಇಂಗ್ಲೆಂಡ್. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಭಾರತದಲ್ಲಿ 2025ರ ಒಂದು ಏಕದಿನ ವಿಶ್ವಕಪ್ ICC women's cricket ವಿಶ್ವಕಪ್ ನಡೀತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇದು, ಯಾಕಂದರೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 2025ರಲ್ಲಿ ಭಾರತದಲ್ಲಿ ನಡೀತಾ ಇದೆ. ಪ್ರಥಮ ಬಾರಿಗೆ ಯಾವಾಗ ನಡೀತು? 1973ರಲ್ಲಿ ನಡೀತು. ಯಾರು ಆತಿಥ್ಯವನ್ನು ವಹಿಸಿದ್ರು, ಎಲ್ಲಿ ನಡೀತು ಅಂತ ಕೇಳ್ತಾರೆ. ಇಂಗ್ಲೆಂಡ್ನಲ್ಲಿ ನಡೆದಿತ್ತು. 1973ರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದಿತ್ತೆ. ಹಾಗೆ ಇಂಗ್ಲೆಂಡ್ ಚಾಂಪಿಯನ್ ಆಗುತ್ತೆ, ಆಸ್ಟ್ರೇಲಿಯಾದ ವಿರುದ್ಧ ಗೆದ್ದು ಇಂಗ್ಲೆಂಡ್ ಚಾಂಪಿಯನ್ ಆಗಿತ್ತು. ಇನ್ನು ಪ್ರಸ್ತುತ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಯಾರಿದ್ದಾರೆ? ಹರ್ಮನ್ ಪ್ರೀತ್ ಕೌರ್. ಹರ್ಮನ್ ಪ್ರೀತ್ ಕೌರ್ ನಾಯಕಿ ಕೂಡ ಆಗಿರ್ತಾರೆ. ಇನ್ನು ಕಮಿಂಗ್ ಟು the point, ಮಹಿಳೆಯರ ಏಕದಿನ ಕ್ರಿಕೆಟ್ ವಿಶ್ವಕಪ್ 2025 ಇದು ಭಾರತದಲ್ಲಿ ನಡೀತಾ ಇದೆ. ಮೊದಲ ಪಂದ್ಯ ಗುವಾಹಟಿಯಲ್ಲಿ ನಡೀತಾ ಇದೆ. ಒಟ್ಟು 8 ತಂಡಗಳು ಭಾಗವಹಿಸ್ತಾ ಇದೆ. ಇದು 13ನೇ ವಿಶ್ವಕಪ್ನ ಒಂದು ಆವೃತ್ತಿ ಆಗುತ್ತೆ. ಅತಿ ಹೆಚ್ಚು ಬಾರಿ ಆಸ್ಟ್ರೇಲಿಯಾ ಈ ಒಂದು ವಿಶ್ವಕಪ್ಪನ್ನು ಜಯಿಸಿರುತ್ತೆ. ಇಂಗ್ಲೆಂಡ್ 4 ಬಾರಿ ಮತ್ತು ನ್ಯೂಜಿಲೆಂಡ್ 1 ಬಾರಿ ಜಯಿಸಿರುತ್ತೆ. ಪ್ರತಿ 4 ವರ್ಷಕ್ಕೆ ಒಂದು ಬಾರಿ ಈ ಒಂದು ವಿಶ್ವಕಪ್ ನಡೆಯುತ್ತೆ. 1973ರಲ್ಲಿ ಮೊದಲ ಬಾರಿಗೆ ನಡೆದಿತ್ತು. ಇನ್ನು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ರೀಸೆಂಟ್ ಆಗಿ ನ್ಯೂಸಲ್ಲಿತ್ತು, ಪ್ರೀವಿಯಸ್ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಅದ್ರ ಬಗ್ಗೆ ಕ್ವಿಕ್ ಆಗಿ ಒಂದು ರಿವಿಷನ್ ಮಾಡೋಣ. Asia Cup. So Asia Cup ಎಲ್ಲಿ ನಡೀತು? UAE ನಲ್ಲಿ ನಡೀತು. ಸೊ ಯಾರು ಗೆದ್ದಿದ್ದಾರೆ? ಭಾರತ ಗೆದ್ದಿದೆ. ಯಾರ ವಿರುದ್ಧ ಗೆದ್ದಿದೆ? ಪಾಕಿಸ್ತಾನ ವಿರುದ್ಧ ಗೆದ್ದಿದೆ. ಈ ಒಂದು ಟೂರ್ನಮೆಂಟ್ನಲ್ಲಿ ಯಾರು ಮ್ಯಾನ್ ಆಫ್ the series, ಸರಣಿ ಶ್ರೇಷ್ಠ ಆಟಗಾರ ಯಾರಿದ್ದಾರೆ? ಸೊ ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಆಟಗಾರ ಆಗಿರ್ತಾರೆ.
ಸೊ ಈ ಎಲ್ಲ ಪಾಯಿಂಟ್ಗಳು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕ್ರಿಕೆಟ್ಗೆ ಸಂಬಂಧಪಟ್ಟಂತಹ ಇನ್ನೊಂದು ಪ್ರಶ್ನೆ ಆಗುತ್ತೆ. ಕ್ರಿಸ್ ಓಕ್ಸ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಕೆಟ್, ಫುಟ್ಬಾಲ್, ಬ್ಯಾಡ್ಮಿಂಟನ್, ಆರ್ಚರಿ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಇವರು ಕ್ರಿಕೆಟ್ಗೆ ಸಂಬಂಧಪಡ್ತಾರೆ. ಕ್ರಿಸ್ ಓಕ್ಸ್ ಯಾವ ದೇಶದ ಆಟಗಾರ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇಂಗ್ಲೆಂಡ್ ದೇಶದ ಆಟಗಾರ ಆಗ್ತಾರೆ. ಸೊ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಒಂದು ವಿದಾಯವನ್ನ ಘೋಷಣೆ ಮಾಡಿರ್ತಾರೆ. ಸುಮಾರು 62 ಟೆಸ್ಟ್ ಪಂದ್ಯಗಳು, 122 ಏಕದಿನ ಮತ್ತು 33 T20 ಪಂದ್ಯಗಳನ್ನು ಅವರು ಒಟ್ಟಾರೆಯಾಗಿ ಆಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. I am Giorgia, my roots my principles ಎಂಬ ಪುಸ್ತಕ ಬರೆದವರು ಯಾರು? ಆಯ್ಕೆಗಳು ಜಾರ್ಜಿಯಾ ಮೆಲೋನಿ, ನರೇಂದ್ರ ಮೋದಿ, ಸುಧಾಮೂರ್ತಿ, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಜಾರ್ಜಿಯಾ ಮೆಲೋನಿ, ಸೊ ಇಟಲಿಯ ಪ್ರಧಾನಿ ಆಗ್ತಾರೆ Giorgia Meloni. So I am Giorgia, my roots my principles ಎಂಬುದು ಅವರ ಆತ್ಮಚರಿತ್ರೆ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾರ ಆತ್ಮಚರಿತ್ರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇನ್ನು ನರೇಂದ್ರ ಮೋದಿಯವರು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿದ್ದರು. ಯಾಕೆ ಸುದ್ದಿಯಲ್ಲಿದ್ದರು ನರೇಂದ್ರ ಮೋದಿಯವರು ಅಂತಂದರೆ, ಬಿಹಾರ್ನಲ್ಲಿ ಒಂದು ಯೋಜನೆಯನ್ನು ಲಾಂಚ್ ಮಾಡ್ತಾರೆ, ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ. ಸೊ ಇದನ್ನು ಬಿಹಾರ್ನಲ್ಲಿ ಲಾಂಚ್ ಮಾಡ್ತಾರೆ. ಸೊ ಇದರಲ್ಲಿ ಪ್ರತಿ ಮಹಿಳೆಯ ಖಾತೆಗೆ 10,000 ರೂಪಾಯಿಗಳಷ್ಟು ಒಂದು ಸಹಾಯಧನವನ್ನು ಕೂಡ ಸರ್ಕಾರ ಕೊಡುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹೈಫಾ ನಗರ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಇರಾನ್, ಇಸ್ರೇಲ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇದು ಇಸ್ರೇಲ್ ದೇಶಕ್ಕೆ ಸಂಬಂಧಪಡುತ್ತೆ. ಸೊ ಇಸ್ರೇಲ್ನ ಒಂದು ಪ್ರಾಚೀನ ನಗರಗಳಲ್ಲಿ ಹೈಫಾ ಕೂಡ ಒಂದಾಗುತ್ತೆ. ಸೊ ಇಸ್ರೇಲ್ನಲ್ಲಿ ಇರುವಂತಹ ಒಂದು ಪ್ರಾಚೀನ ನಗರಗಳಲ್ಲಿ ಹೈಫಾ ಕೂಡ ಒಂದು. ಈ ಹೈಫಾವನ್ನ ಓಟೋಮನ್ ಟರ್ಕ್ ಅವರು ಒಂದು ವಶಪಡಿಸ್ಕೋತಾರೆ. ಯಾವಾಗ? ಪ್ರಥಮ ಒಂದು ಮಹಾಯುದ್ಧದ ಸಮಯದಲ್ಲಿ. ಸೊ ಪ್ರಥಮ ಮಹಾಯುದ್ಧದ ಸಮಯದಲ್ಲಿ ಒಂದು ಓಟೋಮನ್ ಟರ್ಕ್ ಏನು ಮಾಡ್ತಾರೆ, ಇದನ್ನ ವಶಪಡಿಸ್ಕೋತಾರೆ ಈ ಒಂದು ನಗರವನ್ನ. ಬಟ್ ಈ ಒಂದು ನಗರವನ್ನ ಆ ಒಂದು ಓಟೋಮನ್ ಟರ್ಕರಿಂದ ಬಿಡುಗಡೆಗೊಳಿಸಿದ್ದು ಯಾರು ಅಂತ ಕೇಳ್ತಾರೆ, ಭಾರತೀಯ ಸೈನಿಕರು. ಅದರಲ್ಲೂ ಕೂಡ ಮುಖ್ಯವಾಗಿ ಮೈಸೂರು, ಜೋಧ್ಪುರ್ ಮತ್ತು ಹೈದರಾಬಾದ್ನ ಒಂದು ಅಶ್ವದಳದ ಸೈನಿಕರು ಇದನ್ನ ಬಿಡುಗಡೆಗೊಳಿಸ್ತಾರೆ. ಸೊ ಇದು ಅಲ್ಲಿನ ಒಂದು ಇತಿಹಾಸದಲ್ಲಿ ದಾಖಲಾಗಿರುತ್ತೆ. ಇದನ್ನೇ ಇತ್ತೀಚೆಗೆ ಈ ಒಂದು ಹೈಫಾ ವಿಮೋಚನೆಯ ಕುರಿತು ಇಸ್ರೇಲ್ನ ಪಠ್ಯದಲ್ಲಿಯೂ ಕೂಡ ಬದಲಾವಣೆಯನ್ನು ತರಲಾಗ್ತಾ ಇದೆ. ಸೊ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ, ಹೈಫಾ ನಗರ ಎಲ್ಲಿ ಕಂಡು ಬರುತ್ತೆ ಅಂತ ಕೇಳ್ತಾರೆ. ಮತ್ತು ಮೈಸೂರು, ಜೋಧ್ಪುರ್ ಮತ್ತು ಹೈದರಾಬಾದ್ನ ಅಶ್ವದಳಗಳು ಏನು ಮಾಡುತ್ತೆ, ಈ ಒಂದು ಹೈಫಾ ನಗರವನ್ನು ಓಟೋಮನ್ ಟರ್ಕರಿಂದ ವಿಮೋಚನೆಗೊಳಿಸುತ್ತೆ ಅಥವಾ ಅವರ ಒಂದು ಮುಷ್ಟಿಯಿಂದ ಬಿಡುಗಡೆಗೊಳಿಸುತ್ತೆ. ಇಷ್ಟು ಪಾಯಿಂಟ್ಗಳು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
100% ವೆಬ್ ಕಾಸ್ಟಿಂಗ್ ನಡೆಸಿದ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಯಾವ ರಾಜ್ಯ ಪಾತ್ರವಾಗಲಿದೆ? ಆಯ್ಕೆಗಳು ಉತ್ತರ ಕರ್ನಾಟಕ, ಕರ್ನಾಟಕ, ಬಿಹಾರ್, ರಾಜಸ್ಥಾನ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಬಿಹಾರ್ನಲ್ಲಿ 100% ಒಂದು ವೆಬ್ ಕಾಸ್ಟಿಂಗ್ ನಡೆಸಿದ ಮೊದಲ ರಾಜ್ಯ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಲಿದೆ. ಯಾಕಂದರೆ ಅಲ್ಲಿನ ಉಪಚುನಾವಣೆಗಳಲ್ಲಿ ಒಂದು ವೆಬ್ ಕಾಸ್ಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಮುಖ್ಯವಾಗಿ ವೆಬ್ ಕಾಸ್ಟಿಂಗ್ ಅಂದರೆ ಏನು ಅಂತ ಗೊತ್ತಿರಬೇಕು. ಅಂದರೆ ಮತಗಟ್ಟೆಗಳಲ್ಲಿ ನಡೆಯುವಂತಹ ಚಟುವಟಿಕೆಗಳೇನಿರುತ್ತೆ ಅವುಗಳನ್ನು ನೈಜ ಸಮಯದಲ್ಲಿ ಒಂದು ಲೈವ್ ಸ್ಟ್ರೀಮಿಂಗ್ ಮೂಲಕ, ಇಂಟರ್ನೆಟ್ ಮೂಲಕ ವೀಕ್ಷಣೆ ಮಾಡುವಂತಹ ಒಂದು ಸೌಲಭ್ಯಕ್ಕೆ ವೆಬ್ ಕಾಸ್ಟಿಂಗ್ ಅಂತ ಕರೀತಾರೆ. ಯಾಕೆ ವೆಬ್ ಕಾಸ್ಟಿಂಗ್ ಇಂಪಾರ್ಟೆನ್ಸನ್ನು ಪಡ್ಕೊಳ್ಳುತ್ತೆ ಅಂದರೆ ಪಾರದರ್ಶಕತೆಯನ್ನು ತರೋಕೆ, ಚುನಾವಣಾ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆಯನ್ನು ತರೋಕೆ ಇದೊಂದು ಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಭಾರತ ಯಾವ ದೇಶಕ್ಕೆ ರೈಲು ಸಂಪರ್ಕ ಕಲ್ಪಿಸಲು ಮುಂದಾಗಿದೆ? ಆಯ್ಕೆಗಳು ನೇಪಾಳ್, ಭೂತಾನ್, ಶ್ರೀಲಂಕಾ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಭೂತಾನ್ ದೇಶಕ್ಕೆ ಭಾರತ ಏನು ಮಾಡ್ತಾ ಇದೆ, 4,000 ಕೋಟಿ ವೆಚ್ಚದಲ್ಲಿ ಒಂದು ರೈಲ್ವೆ ಸಂಪರ್ಕವನ್ನು ಕಲ್ಪಿಸೋಕೆ ಮುಂದಾಗಿರುತ್ತೆ. ಸೊ ಒಟ್ಟು 4,033 ಕೋಟಿ ರೂಪಾಯಿಗಳಷ್ಟು ಇಲ್ಲಿ ಖರ್ಚಾಗ್ತಾ ಇದೆ. ಸೊ ಎಲ್ಲಿ ಕನೆಕ್ಟ್ ಆಗುತ್ತೆ ಅನ್ನೋದು ಕೂಡ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಪಶ್ಚಿಮ ಬಂಗಾಳದ ಬನರ್ಹಟ್ನಿಂದ ಭೂತಾನ ಸಣ್ಸೆ ನಡುವೆ ಒಟ್ಟು 89 ಕಿಲೋಮೀಟರ್ ರೈಲು ಮಾರ್ಗವನ್ನು 4,033 ಕೋಟಿ ವೆಚ್ಚದಲ್ಲಿ ಭಾರತ ನಿರ್ಮಾಣ ಮಾಡ್ತಾ ಇದೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಒಂದು ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಏನಿರುತ್ತೆ ನಮಗೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸ್ ಮಾಡೋಕ್ಕೆ ಒಂದು ಮೋಟಿವೇಶನ್ ಕೊಡುತ್ತೆ. ಸೊ ಯಾರ್ಯಾರು ಕ್ಲಾಸಸ್ಸನ್ನು ಕೇಳ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ವಿತೌಟ್ ಮಿಸ್ ಒಂದು ಲೈಕನ್ನು ಕೊಡಿ. ಸೊ ಸಿಂಬಲ್ ಆಫ್ ಲವ್ ಅನ್ನು ಕೊಡಿ ಮತ್ತು ಅದರ ಜೊತೆಗೆ ಕಾಮೆಂಟ್ ಮಾಡಿ. ಕ್ಲಾಸ್ ಬಗ್ಗೆ ತಮ್ಮ ಒಪಿನಿಯನ್ ಏನಿದೆ, ಚೆನ್ನಾಗಿದ್ರೆ ಅದರ ಬಗ್ಗೆ ಕಾಮೆಂಟ್ ಮಾಡಿ. ಏನಾದರೂ ಸಜೆಷನ್ಸ್ ಇತ್ತು ಅಥವಾ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಇದ್ದರೆ ಅದು ಕೂಡ ತಮ್ಮ ಫೀಡ್ಬ್ಯಾಕ್ ಮೂಲಕ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ. ಮತ್ತೊಂದು 4 ಜನ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಯಾರು ಎಕ್ಸಾಮ್ಸ್ಗಳಿಗೆ ಓದ್ತಾ ಇದ್ದಾರೆ ಅಥವಾ ಇನ್ನೂ PU ಅಲ್ಲಿದ್ದಾರೆ, ಅಲ್ಲಿಂದಲೇ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಈ ಒಂದು ವಿಡಿಯೋಸ್ಗಳನ್ನು ಶೇರ್ ಮಾಡಿ ಮತ್ತು join to learn subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.